ಸೈನಿಕನ ಜೀವನ, ಮನಸ್ಸಿನ ಯುದ್ಧ, ಒಂದು ಮೂರ್ತಿಯ ಕಥೆ ಕಾಲಾಪತ್ಥರ್. ದೊಡ್ಮನೆ ಅಭಿಮಾನಿಗಳಿಗೆ ಬಿಗ್ ಸರ್ಪ್ರೈಸ್, ಅಣ್ಣವರ ವಾಯ್ಸ್ಗೆ ಫ್ಯಾನ್ಸ್ ದಿಲ್ ಖುಷ್. ವಿಕ್ಕಿ ವರುಣ್ ನಟಿಸಿ ನಿರ್ದೇಶಿಸಿರುವ ಕಾಲಾಪತ್ಥರ್ ಸಿನಿಮಾ ಹೇಗಿದೆ ಗೊತ್ತಾ?
ಮಗ, ಊರವರೆಲ್ಲ ಸೇರ್ಕೊಂಡು ನಿನ್ ಮೂರ್ತಿ ಕಟ್ತವ್ರೆ ಕಣ್ಲಾ.
ಹೋಗಲೇ, ಈ ಕಲ್ ಜೊತೆಗ್ ನೀನು ಕಲ್ಲ ಕುಂತ್ಕೊಂಡಿರು.
ಪ್ರತಿ ವಾರ ಎಲ್ಲಾ ಭಾಷೆಗಳಿಂದ ಹಲವಾರು ಸಿನಿಮಾಗಳು ಬಿಡುಗಡೆ ಆಗುತ್ತವೆ. ಪ್ರತಿ ಸಿನಿಮಾದಲ್ಲೂ ಹೊಸ ಬಗೆಯ ಕಥೆ ಇರಲೇಬೇಕು ಅಂತ ಪ್ರೇಕ್ಷಕ ಬಯಸ್ತಾನೆ. ಮಾಮೂಲಿ ಕಹಾನಿಗಳನ್ನ ಬದಿಗಿಟ್ಟು ಡಿಫರೆಂಟ್ ಆಗಿರುವ ಏನಾದ್ರೂ ಒಂದನ್ನ ಪ್ರೇಕ್ಷಕರಿಗೆ ತೋರಿಸುವುದು ಇತ್ತೀಚೆಗೆ ಸವಾಲಿನ ಕೆಲಸವಾಗಿದೆ. ಆ ವಿಚಾರದಲ್ಲಿ ವಿಕ್ಕಿ ವರುಣ್ನ ಕಾಲಾಪತ್ಥರ್ ಸಿನಿಮಾ ಭಿನ್ನ ಎನಿಸಿಕೊಳ್ಳುತ್ತೆ. ಮನುಷ್ಯನ ಜನಪ್ರಿಯತೆ ಮತ್ತು ಅಹಂಕಾರಕ್ಕೆ ಸಂಬಂಧಿಸಿದ ಕಥೆಯನ್ನ ಈ ಸಿನಿಮಾ ಆಯ್ದುಕೊಂಡಿದ್ದು, ಸೈನಿಕನೊಬ್ಬನ ಜೀವನದಲ್ಲಿ ನಡೆಯುವ ಘಟನೆಗಳನ್ನು ಕೇಂದ್ರವಾಗಿ ಇಟ್ಕೊಂಡು ಕಾಲಾಪತ್ಥರ್ ಸಿನಿಮಾವನ್ನ ತಯಾರು ಮಾಡಲಾಗಿದೆ.
ಒಳ್ಳೆ ನಿಂದೆ ಜೆರಾಕ್ಸ್ ಕಾಪಿ ಇದ್ದಂಗದೆ, ನೀನೇ ಮೂರ್ತಿ, ಮೂರ್ತಿನೇ ನೀನು.
मीडिया वालों ने तुझे हीरो बना दिया और गांव वालों ने तुझे भगवान।
ಹೌದು, ಈ ಚಿತ್ರದಲ್ಲಿ ನಟ ವಿಕ್ಕಿ ವರುಣ್ ಮುಖ್ಯ ಪಾತ್ರವನ್ನ ನಿಭಾಯಿಸಿದ್ದು, ನಿರ್ದೇಶನವನ್ನು ಅವರೇ ಮಾಡಿದ್ದಾರೆ. ಅವರಿಗೆ ಜೋಡಿಯಾಗಿ ದೊಡ್ಮನೆ ಕೂಸು ಧನ್ಯಾ ರಾಮ್ಕುಮಾರ್ ಕಾಣಿಸಿಕೊಂಡಿದ್ದಾರೆ. ವಿಕ್ಕಿ ವರುಣ್ ಶಂಕರ ಎಂಬ ಸೈನಿಕನಾಗಿ ಈ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಹಾಗಂತ ಶಂಕರ್ ಸದಾಕಾಲ ಗಡಿಯಲ್ಲಿ ನಿಂತು ಯುದ್ಧ ಮಾಡುವ ಸೈನಿಕನಲ್ಲ, ಆತನ ಯುದ್ಧ ಮನಸ್ಸಿಗೆ ಸಂಬಂಧಿಸಿದ್ದು ಎಂಬುದನ್ನ ಚಿತ್ರ ನಿರೂಪಿಸಿದೆ.
ಕಾಲು ಮುರಿದ ಕಾರ್ಮೋಡವೇ.
ಅಣ್ಣ, ಈ ಮೂರ್ತಿಗಾಗ್ತಾ ಇರೋದೇ ನನಗೂ ಆಗ್ತಾ ಇದೆಯಾ?
ಹಾಗಾದ್ರೆ ಕಾಲಾಪತ್ಥರ್ ಹೇಗಿದೆ ಅಂದ್ರೆ, ಭಯೋತ್ಪಾದಕರನ್ನು ಒಂಟಿಯಾಗಿ ಎದುರಿಸಿ ನೂರಾರು ಸೈನಿಕರ ಜೀವ ಉಳಿಸಿದ ಕಾರಣಕ್ಕೆ ಸೈನಿಕ ಶಂಕರನಿಗೆ ರಾಷ್ಟ್ರ ಮಟ್ಟದಲ್ಲಿ ಜನಪ್ರಿಯತೆ ಸಿಗುತ್ತೆ. ಆತನ ಹಳ್ಳಿಯಲ್ಲಿ ಒಂದು ಮೂರ್ತಿಯನ್ನು ಕೆತ್ತಿಸಲಾಗುತ್ತೆ. ಬದುಕಿರುವಾಗ್ಲೇ ಇಷ್ಟೆಲ್ಲಾ ಪ್ರಶಂಸೆ, ಗೌರವ ಸಿಕ್ಕಿದ್ರಿಂದ ಶಂಕರನ ಮನಸ್ಸಿನಲ್ಲಿ ಒಂದಷ್ಟು ಬದಲಾವಣೆಗಳು ಆಗತ್ವೆ. ಕಡೆ ಕಡೆಗೆ ಆತನ ಗಮನವೆಲ್ಲ ಮೂರ್ತಿ ಮೇಲೆಯೇ ಇರುತ್ತೆ. ಮೂರ್ತಿಗೆ ಏಟಾದ್ರೆ ಶಂಕರನ ದೇಹದಲ್ಲಿ ರಕ್ತ ಬರುತ್ತೆ. ಮೂರ್ತಿ ಗಲೀಜಾದ್ರೆ ಶಂಕರನ ಮೈ ಕೊಳೆಯಾಗತ್ತೆ. ಈ ಮಾಯೆಯ ಹಿಂದಿರುವ ಸತ್ಯ ಏನು ಎಂಬುದು ತಿಳಿಯಬೇಕಿದ್ರೆ ಪೂರ್ತಿ ಸಿನಿಮಾ ನೋಡ್ಲೇಬೇಕು.
ಹೋಗಲೇ, ಈ ಕಲ್ ಜೊತೆಗ್ ನೀನು ಕಲ್ಲ ಕುಂತ್ಕೊಂಡಿರು.
ವ್ಯಕ್ತಿಯೊಬ್ಬನ ಜನಪ್ರಿಯತೆಯ ಕುರಿತ ಮೂಡಿಬಂದ ಸಿನಿಮಾಗಳು ವಿರಳ. ಅವುಗಳ ಸಾಲಿಗೆ ಕಾಲಾಪತ್ಥರ್ ಕೂಡ ಸೇರ್ಪಡೆ ಆಗೋದ್ರಲ್ಲಿ ಸಂಶಯವಿಲ್ಲ. ಕನ್ನಡದ ಮಟ್ಟಿಗೆ ಒಂದು ಅಪರೂಪದ ಪ್ರಯತ್ನವಾಗಿ ಗಮನ ಸೆಳೀತಾ ಇದೆ. ವಿಕ್ಕಿ ವರುಣ್ ಇಂಥ ಡಿಫರೆಂಟ್ ಆದಂತಹ ಕಥೆಯಲ್ಲಿ ಮುಖ್ಯ ಪಾತ್ರ ಮಾಡಿದ್ದಾರೆ. ಅವರ ಪಾತ್ರದ ಸುತ್ತವೇ ಇಡೀ ಸಿನಿಮಾ ಸಾಗುತ್ತೆ. ಆಕ್ಷನ್ ದೃಶ್ಯಗಳಲ್ಲಿಯೂ ಗಮನ ಸೆಳೆದಿದ್ದಾರೆ. ದೇಶ ಕಾಯುವ ಸೈನಿಕನ ತವರಿನಲ್ಲಿ ಎಷ್ಟೆಲ್ಲ ಸಮಸ್ಯೆಗಳು ಇರುತ್ತವೆ ಎಂಬುದನ್ನು ಕೂಡ ಈ ಸಿನಿಮಾ ತೆರೆದಿಡುತ್ತದೆ.
Doctor Rajkumar ಅವರ ಇಮೇಜ್ ಕೂಡ ಕಾಲಾಪತ್ಥರ್ ಸಿನಿಮಾದಲ್ಲಿ ಒಂದು ಪಾತ್ರದ ರೀತಿ ಕಾಣಿಸಿಕೊಂಡಿದೆ. ಅದು ಈ ಚಿತ್ರದ ಹೈಲೈಟ್. ಕರುನಾಡಿನಲ್ಲಿ ಜನಪ್ರಿಯತೆಯ ವಿಚಾರಕ್ಕೆ ಬಂದ್ರೆ ಅಣ್ಣಾವ್ರನ್ನ ಮೀರಿಸುವಂತಹ ಮತ್ತೊಬ್ಬ ವ್ಯಕ್ತಿ ಇಲ್ಲ. ಅಷ್ಟೆಲ್ಲ ಜನಪ್ರಿಯತೆ ಇದ್ರೂ ಕೂಡ ಅವರು ತಮ್ಮ ತನವನ್ನ ಕಳೆದುಕೊಂಡಿರಲಿಲ್ಲ. ಅವರ ಕೆಲಸಕ್ಕೆ ಆ ಜನಪ್ರಿಯತೆ ಅಡ್ಡಿಯಾಗ್ಲಿಲ್ಲ. ಈ ಅಂಶವನ್ನ ಒಂದು ಸಂದೇಶದ ರೀತಿ ಕಾಲಾಪತ್ಥರ್ ಸಿನಿಮಾದಲ್ಲಿ ವಿವರಿಸಲಾಗಿದೆ. ಸಿನಿಮಾದ ಕ್ಲೈಮ್ಯಾಕ್ಸ್ ನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿ ಕೂಡ ಕೇಳಿಸುತ್ತೆ. ಅಣ್ಣವರ ಅಭಿಮಾನಿಗಳಿಗೆ ಇದು ಸಖತ್ ಖುಷಿ ನೀಡುವ ವಿಷಯವಾಗಿದ್ದು, ಚಿತ್ರವು ಮುಂದಿನ ದಿನಗಳಲ್ಲಿ ಯಾವ ಮಟ್ಟಿಗೆ ಯಶಸ್ಸನ್ನ ಪಡೆದುಕೊಳ್ಳುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ. Entertainment bureau, Janashakti news, Bengaluru.